ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು, ಜಗತ್ತಿನ ಎಲ್ಲ ಮಹಾತ್ಮರನ್ನು ಸ್ಮರಿಸಿಕೊಂಡು, Gokak ನಗರದಲ್ಲಿ ಜೆ ಸಿ ಐ ಸಂಸ್ಥೆಯ ನೇತೃತ್ವದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸರ್ವ ಗಣ್ಯಮಾನ್ಯರಲ್ಲಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ, ಪಾಲಕರಲ್ಲಿ, ಬಂಧುಗಳಲ್ಲಿ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಏಳು ವರ್ಷಗಳಿಂದ Gokak ನಗರದಲ್ಲಿ ಜೆ ಸಿ ಐ ಸಂಸ್ಥೆಯವರು ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾದಂಥದ್ದು ಅಂತಂತಂದರೆ ಅದು ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ. ಅವ್ರ ಕಾರ್ಯಕ್ರಮಗಳು ಹೆಂಗಿರ್ತಾವಂತಂದರೆ ಪ್ರಾಕ್ಟಿಕಲ್ಲಾಗಿರ್ತಾವು ಮತ್ತು ಥಿಯರಿಯಾಗಿರ್ತಾವೆ. ಇಲ್ಲಿ ಬಂದಂಥ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳಷ್ಟು ಜನ ಸಾಧಕರನ್ನು ವೇದಿಕೆ ಮೇಲೆ ಕುಂಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅವರು.
ನಾನು ಅನ್ಕೋತಾ ಇದ್ದೆ, ಇಷ್ಟು ಜನರನ್ನ ವೇದಿಕೆ ಮೇಲೆ ಕುಂಡ್ರಿಸಿ ಅತಿಥಿಗಳನ್ನಾಗಿ ಮಾಡಿ ಇವರೆಲ್ಲರಿಗೂ ಮಾತಾಡೋಕೆ ಕೊಟ್ಟರೆ ಎಷ್ಟು ಟೈಮ್ ಹೋಗಿ ಹತ್ತೈತಿ ಅಂತ ವಿಚಾರ ಮಾಡಕತ್ತಿದ್ದೆ ನಾನು. ಡಿ ವೈ ಎಸ್ ಪಿ ಸಾಹೇಬರು ಮೂವತ್ತೈದು ನಿಮಿಷ ಮಾತಾಡಿದರು. ಇನ್ನು ತಹಸೀಲ್ದಾರ್ ಸಾಹೇಬರು ಮಾತಾಡೋರು ಅದಾರ, ಶಿಕ್ಷಣಾಧಿಕಾರಿಗಳಾದಂಥ ಬಳಿಗಾರ್ ಸರ್ ಮಾತಾಡೋರು ಅದಾರ, ಇನ್ನೂ ಅನೇಕರು ಮಾತಾಡೋರು ಅದಾರ. ಅವ್ರ ಮಾರ್ಗದರ್ಶನವನ್ನು ನೀವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ವೀಕಾರ ಮಾಡಬೇಕು. ಸರ್ವಜ್ಞ ಒಂದು ಬಹಳ ಸುಂದರವಾದಂಥ ಮಾತು ಹೇಳ್ತಾನೆ. ಆಗಲೇ ಡಿ ವೈ ಎಸ್ ಪಿ ಸಾಹೇಬ್ರು ಹೇಳಕತ್ತಿದ್ರು, ಯಾವ ಸಮಯದಲ್ಲಿ ಓದಬೇಕು, ನಾವು ಯಾವ ರೀತಿ ಸಾಧನೆ ಮಾಡಬೇಕು, ನಮ್ಮ ಗುರಿ ಹೆಂಗಿರಬೇಕು ಅನ್ನೋದ್ರ ಬಗ್ಗೆ ಬಹಳ ಮಾರ್ಮಿಕವಾದಂಥ ಮಾತುಗಳನ್ನ ಹೇಳ್ತಾಯಿದ್ರು. ಅದರಲ್ಲಿ ಅವ್ರ ಮಾತನ್ನು ನಾನು ಆಧಾರವಾಗಿ ಇಟ್ಟುಕೊಂಡು ಸರ್ವಜ್ಞ ಏನು ಹೇಳ್ತಾನಂತಂದ್ರೆ, ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದೋಳು, ಕೋಳಿ ಕೂಗದ ಮುನ್ನ ಏಳುವುದು ನಿತ್ಯದೋಳು, ದಯಾಳವಾದ ದೇವರ ನೆನೆದರೆ ಆಳಿನಾಳಯ್ಯ ಸರ್ವಜ್ಞ ಅಂತ ಹೇಳಿದಾನೆ ಸರ್ವಜ್ಞ ಮಹಾಕವಿ. ಕೋಳಿ ಯಾವಾಗ ಕೂಗ್ತೈತಿ? ಬೆಳಗಿನ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಕೋಳಿ ಕೂಗ್ತೈತಿ. ಇಲ್ರಿ ಅಜರ, ನಮ್ಮ ಊರಾಗ ಸೂರ್ಯೋದಯ ಆದ ನಂತರ ಬೆಳಗ್ಗೆ ಹತ್ತು ಗಂಟೆಗೆ ಕೂಗಾಕತ್ತಾವ ಅನ್ನಕ್ಕೆ ಹೋಗ್ಬೇಡ್ರಿ, ಅದು ಈಗಿನ ಕೋಳಿ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಗುರಿ ಅನ್ನುವುದು, ಸಾಧನೆ ಅನ್ನುವುದು, ಅಭ್ಯಾಸ ಅನ್ನುವುದು ಅದು ಒಂದು ತಪಸ್ಸಿದ್ದ ಹಾಗೆ, ಅದೊಂದು ಪೂಜೆ ಇದ್ದ ಹಾಗೆ. ಎಲ್ಲರೂ ಹೇಳ್ತಾರೆ ವಿದ್ಯಾರ್ಥಿ life is the golden life ಅಂತ ಹೇಳಿ. ಈ ವಿದ್ಯಾರ್ಥಿ ಲೈಫ್ದಲ್ಲಿ ಒಂದಿಷ್ಟು ವರ್ಷ ಹದಿನಾರನೇ ವಯಸ್ಸಿಗೆ ಪ್ರಾರಂಭ ಆಯಿತು ಅಂತಂದರೆ ಇಪ್ಪತ್ತೈದನೇ ವರ್ಷ ಅಲ್ಲಿ ತನಕ ಕೂಡ ಬಹಳ ದೊಡ್ಡ ಸಾಧನೆ ಇರುತ್ತೆ, ಬಹಳ ದೊಡ್ಡ ಗುರಿ ಇರುತ್ತೆ, ಬಹಳ ದೊಡ್ಡ ತಪಸ್ಸಿರುತ್ತೆ. ಆ ನಿಟ್ಟಿನಲ್ಲಿ ಕೋಳಿ ಕೂಗೋಕ್ಕಿಂತ ಪೂರ್ವದಲ್ಲಿ, ಅಂದರೆ ಸೂರ್ಯೋದಯ ಆಗುವಕ್ಕಿಂತ ಪೂರ್ವದಲ್ಲಿ ಎದ್ದು ಯಾರು ಅಭ್ಯಾಸ ಮಾಡ್ತಾರೋ ಅವ್ರು ಓದಿದ್ದೆಲ್ಲ ಹೆಂಗಿರ್ತೈತಿ ಅಂತಂದರೆ ಹಸಿ ಗ್ವಾಡಿಗೆ ಹಳ್ಳ ಒಗದಂಗೆ. ಹಸಿ ಗ್ವಾಡಿಗೆ ಹಳ್ಳ ಒಗದ್ರೆ ಆ ಗ್ವಾಡಿ ಆ ಹಳ್ಳನ್ನು ಹೆಂಗೆ ಹಿಡ್ಕೋತೈತೋ ಹಂಗೆ ಓದಿದ್ದು ನೆನಪಿರಬೇಕು ಅಂತಂತಂದರೆ ಬೆಳಗಿನ ಜಾವದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಓದುವಂಥ ರೂಢಿಯನ್ನು ವಿದ್ಯಾರ್ಥಿಗಳು ಇಟ್ಟುಕೊಂಡ್ರೆ ಭಾಳ ಒಳ್ಳೆಯದು ಅನ್ನುವಂಥ ಸಲಹೆಯನ್ನು ಕೊಡ್ತಾ, ಜೊತೆಗೆ ಇಲ್ಲಿ ಸಿ ಎ ಆದವ್ರನ್ನ ಸನ್ಮಾನಿಸ್ತಿದ್ದಾರೆ, ಯು ಪಿ ಎಸ್ ಸಿ ಒಳಗೆ ಪಾಸ್ ಆದವ್ರನ್ನ ಇಲ್ಲಿ ವೇದಿಕೆ ಮೇಲೆ ಕುಂಡ್ರಿಸಿದ್ದಾರೆ. ಈಗಾಗಲೇ ಸಾಧನೆಯಲ್ಲಿ ಆರ್ಮಿಯಲ್ಲಿ ಹೋಗಿ ಡಿ ವೈ ಎಸ್ ಪಿ ಆಗಿ ಈಗಾಗಲೇ ಕಾಯಕವನ್ನು ಮಾಡುವಂಥ ವ್ಯಕ್ತಿಯನ್ನು ಈ ವೇದಿಕೆ ಮೇಲೆ ಕುಂಡಿಸಿದ್ದಾರೆ. ನಮ್ಮ Gokak ನಗರದ ಬಹಳ ಶ್ರೇಷ್ಠ ವ್ಯಕ್ತಿ, ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದಂಥ ಗುರುಗಳು ಬಂದು ಗುರುವಾರ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಇಡೀ Gokak ತಾಲೂಕಿನಲ್ಲಿ ಒಳ್ಳೆ ಶಿಕ್ಷಣ ಕ್ರಾಂತಿಯನ್ನು ಮಾಡಲಿಕ್ಕೆ ಪ್ರೇರಣೆಯಾದಂಥ ನಮ್ಮ ಶಿಕ್ಷಣಾಧಿಕಾರಿಗಳು ಜಿ ಬಿ ಬಳೆಗಾರವರಿದ್ದಾರೆ. ನಮ್ಮ ತಹಸೀಲ್ದಾರ್ ಸಾಹೇಬರು ಬಹಳ ಸುಂದರವಾಗಿ ಮಾತಾಡ್ತಾರೆ. ಅವರು ಕೂಡ U P S C exam ಬರೆದವರು. ಜೊತೆಗೆ ನಂತರ ಕೆ ಎ ಎಸ್ ಪಾಸ್ ಮಾಡಿಕೊಂಡು ಇನ್ನೂ ಚಿಕ್ಕ ವಯಸ್ಸಿನಲ್ಲಿ ಭಾಳ ಹಿರಿಯದಾದಂಥ ಜ್ಞಾನವನ್ನು ಪಡ್ಕೊಂಡವರು ನಮ್ಮ ಮೋಹನ್ ಬೆಸ್ಮೆ ಅವರಿದ್ದಾರೆ. ಬಹಳಷ್ಟು ಜನ ಡಾಕ್ಟರ್ಗಳಿದ್ದಾರೆ, ನಂತರ ಸಾಧಕರಿದ್ದಾರೆ. ಅವ್ರನ್ನೆಲ್ಲ ನಿಮಗೆ ವೇದಿಕೆ ಮ್ಯಾಗ ಕುಂದ್ರಿಸಿ ನಿಮ್ಗೆ ಯಾಕೆ ಪರಿಚಯ ಮಾಡಿಕೊಡಕತ್ತಾರು ಅಂತಂತಂದರೆ, ನೀವು ಹಂಗಾಗ್ರಿ ಅಂತೇಳಿ. ನೀವು ಹಂಗಾಗಬೇಕು. ಬಿಲ್ಲ ವಿದ್ಯೆಯಲ್ಲಿ ಮಹಾನ್ ಗುರು ಅನಿಸ್ಕೊಂಡಂಥ ದ್ರೋಣಾಚಾರ್ಯ, ದ್ರೋಣಾಚಾರ್ಯನನ್ನು ಮೂರ್ತಿಯಾಗಿಟ್ಟುಕೊಂಡು ಏಕಲವ್ಯ ಏನು ಮಾಡಿದ ಅಂತಂತಂದರೆ ಗುರುವಿನ ಹಾಗೆ ಸಾಧನೆ ಮಾಡಿ ಅವನು ಕೂಡ ಒಬ್ಬ ಶ್ರೇಷ್ಠ ಬಿಲ್ಲುಗಾರ ಆದ, ಒಬ್ಬ ಶ್ರೇಷ್ಠ ಗುರು ಆದ ಅನ್ನೋದನ್ನು ನಾವು ಇತಿಹಾಸದಲ್ಲಿ ಕೇಳ್ತೀವಿ. ಇಂಥ ಸಾಧಕರ ಗತೆ ನಾವು ಆಗಬೇಕು ಅನ್ನುವಂಥ ಸಂಕಲ್ಪ ನಿಮಗಾಗಲಿ. ಜೊತೆಗೆ ನಿಮ್ಮೆಲ್ಲ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಇವರೆಲ್ಲ ಪ್ರೇರಣಾ ಶಕ್ತಿ ಆಗಲಿ, ಇವ್ರ ಸಾಧನೆ ನಿಮಗೆಲ್ಲ ಪ್ರೇರಣಾ ಶಕ್ತಿ ಆಗಲಿ. ಅವ್ರ ಮಾತುಗಳನ್ನು ಕೇಳ್ರಿ, ಅದ್ರ ಜೊತೆಗೆ ಆ ರೀತಿ ನೀವು ಕೂಡ ಸಾಧನೆಯನ್ನು ಮಾಡಿರಿ. ಡಿ ವೈ ಎಸ್ ಪಿ ಸಾಹೇಬ್ರು ಒಂದು ಮಾತು ಹೇಳಿದ್ರು, ಏನಂತಂದರೆ ಮೊಬೈಲನ್ನು ಎಷ್ಟು ಬಳಸಬೇಕು ಅಷ್ಟು ಬಳಸ್ರಿ. ನೀವು ಮೊಬೈಲ್ಗಳನ್ನು ಎಷ್ಟು ಬಳಸಬೇಕು, ಯಾಕಂತಂದರೆ ಇವತ್ತು ಮೊಬೈಲ್ ಇಲ್ಲ ಅಂದರೆ ಎಷ್ಟೋ ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಉದಾಹರಣೆಗಳಿದ್ದಾವೆ. ಪಾಲಕರು ಮೊಬೈಲ್ ಕೊಡಿಸ್ಲಿಲ್ಲ ಅಂತಂದರೆ ಆತ್ಮಹತ್ಯೆ ಮಾಡ್ಕೊಂಡಂಥ ಉದಾಹರಣೆಗಳಿದ್ದಾವೆ. ಮೊಬೈಲನ್ನು ಒಳ್ಳೆಯದಕ್ಕೆ ಬಳಸ್ರಿ, ಅದರಿಂದ ಹೆಚ್ಚಿನ ಮಾಹಿತಿ ತಗೊಳ್ರಿ. ನೀವು ಆ ಮಾಹಿತಿ ತಗೊಂಡು ನಿಮ್ಮ ಜೀವನದ ಗುರಿಯನ್ನು ಸಾಧಿಸ್ರಿ ಅನ್ನುವಂಥ ಬಹಳ ಮಾರ್ಮಿಕವಾದಂಥ ಮಾತು ಹೇಳಿದರು. ನೀವು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೊಬೈಲನ್ನು ಎಷ್ಟು ಬಳಸಬೇಕು ಅಷ್ಟು ಬೆಳೆಸ್ರಿ, ಬಳಸ್ರಿ, ಬೆಳೆಸ್ರಿ, ಎಲ್ಲ ಬಳಸ್ರಿ. ಜೊತೆಗೆ ನೀವು ಕೂಡ ಒಳ್ಳೆ ಸಾಧನೆಯನ್ನು ಮಾಡಿರಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೆ ಸಿ ಐ ಸಂಸ್ಥೆಯವರು ಭಾಳ ಸುಂದರವಾದಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. Gokak ದಲ್ಲಿ ಎರಡು ಮೂರು ಸಂಸ್ಥೆಗಳು, ಒಂದು ಜೆ ಸಿ ಐ, ಇನ್ನೊಂದು ರೋಟ್ರಿ, ಇನ್ನೊಂದು ಲಯನ್ಸ್ ಕ್ಲಬ್. ಲಯನ್ಸ್ ಕ್ಲಬ್ದವರು, ಜೆ ಸಿ ಐದವರು ಮತ್ತು ರೋಟ್ರಿ ಸಂಸ್ಥೆದವರು ಸಾಮಾಜಿಕವಾದಂಥ ಸೇವೆಯನ್ನು ಮಾಡಲಿಕ್ಕೆ ಯಾವತ್ತೂ ಕಂಕಣಬದ್ಧರಾಗಿರ್ತಾರೆ. ನೋಡಿ, ಇಷ್ಟೆಲ್ಲ ದೊಡ್ಡ ಪೆಂಡಾಲ್ ಹಾಕಿಸಿ, ಸಾಕಷ್ಟು ಪ್ರಸಾದದ ವ್ಯವಸ್ಥೆ ಮಾಡಿ, ಒಳ್ಳೊಳ್ಳೆ ಅತಿಥಿಗಳನ್ನು ಕರೆಸಿ ವೇದಿಕೆ ಮೇಲೆ ಕುಂದಿರಿಸಿ ನಿಮಗೆಲ್ಲ ಒಳ್ಳೆ ಮಾರ್ಗದರ್ಶನ ಕೊಡೋದ್ರಿಂದ ಅವ್ರಿಗೇನೂ ಲಾಭ ಇಲ್ಲ. ಆದರೆ ನಾನು ಲಾತೂರ್ ವಕೀಲರ ಮೇಲಿಂದ ಮೇಲೆ ಕೇಳ್ತಿರ್ತೀನಿ, ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ತಿರಲ್ಲ ಎದಕ್ಕೋಸ್ಕರ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ನಮ್ಮ ಮನಸ್ಸಿನ ಆನಂದಕ್ಕೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ಮಾಡ್ತೀವಿ ಅಂತೇಳಿ. ನೋಡ್ರಿ, ಸಮಾಜ ಸೇವೆಯನ್ನು ಮಾಡುವುದರಿಂದ ಗುರು ಸೇವೆಯನ್ನು ಮಾಡುವುದರಿಂದ ಒಂದು ದಿವಸ ಆನಂದ ಅನಿಸ್ಬೋದು, ದೇವರ ಪೂಜೆಯನ್ನು ಮಾಡುವುದರಿಂದ ಒಂದು ತಿಂಗಳ ಆನಂದ ಅನಿಸ್ಬೋದು, ಹಸದ ಬಂದವ್ರಿಗಂತೂ ತನ್ನ ಕೊಡುವುದರಿಂದ ಒಂದು ವರ್ಷ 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 ನಿಮಗೆ ಆನಂದ ಅನಿಸ್ಬೋದು. ಆದರೆ ಸಮಾಜ ಸೇವೆಯನ್ನು ಮಾಡುವುದರಿಂದ ನಿತ್ಯ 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 ಜೀವನ ಪರ್ಯಂತರ ಆನಂದ ಅನಿಸ್ಕೊಳ್ತೈತಂತ. ಆ ನಿಟ್ಟಿನಲ್ಲಿ ಜೆ ಸಿ ಐ ಸಂಸ್ಥೆಯವರು ಇಲ್ಲಿ ಜಾತಿ, ಮತ, ಧರ್ಮ, ಪಂಥ ಭೇದ ಇಲ್ಲಾರ್ದೆ ಭಾಳಷ್ಟು ನಾವು ಕಾರ್ಯಕ್ರಮಗಳು ನೋಡ್ತೀವಿ. ಅವ್ರವ್ರ ಜಾತಿಯವರು ಅವ್ರವ್ರ ವಿದ್ಯಾರ್ಥಿಗಳೇ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿರ್ತಾರೆ. ಇಲ್ಲಿ ಜಾತಿ, ಮತ, ಪಂಥ, ಧರ್ಮ ಇಲ್ಲ. ಎಲ್ ಯಾವ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಂದ್ರೆ ದೇವರಿದ್ದಂಗೆ, ವಿದ್ಯಾರ್ಥಿಗಳಂತಂದರೆ ದೇವರಿದ್ದಂಗೆ. ಎಲ್ಲ ಧರ್ಮದ ವಿದ್ಯಾರ್ಥಿಗಳು, ಎಲ್ಲ ಸಮಾಜದ ವಿದ್ಯಾರ್ಥಿಗಳನ್ನ ಕರೆಸಿ ಅವರಿಗೆ ಇಲ್ಲಿ ಸತ್ಕರಿಸುವುದು, ಅವರಿಗೆ ಪ್ರೋತ್ಸಾಹಿಸುವುದು, ಅವ್ರ ಮುಂದಿನ ಮಾರ್ಗಕ್ಕೆ, ಮುಂದಿನ ಗುರಿಗೆ ಇವರು ಹಿಂದೆ ಬೆನ್ನೆಲುಬಾಗಿ ನಿಲ್ಲುವಂಥ ಕಾರ್ಯವನ್ನು ಜೆ ಸಿ ಐ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಆ ಜೆ ಸಿ ಐ ಸಂಸ್ಥೆಯವರ ಕಾರ್ಯ ಯಾವತ್ತೂ ಚ್ಯುತಿ ಬರಲಾರ್ದ ಹಾಗೆ ಹೀಗೆ ಮುಂದುವರಿಲಿ, ಅವ್ರ ಕಾರ್ಯ ಸಮಾಜಕ್ಕೆ ಅವ್ರ ಸೇವೆ ಸಿಗಲಿ, ಸಮಾಜ ಅವರನ್ನು ಗುರುತಿಸಲಿ. ಯಾಕಂದರೆ ಇಂಥ ಸಂಸ್ಥೆ ಈ ಕಾರ್ಯವನ್ನು ಮಾಡ್ತಾ ಇದೆ ಅಂತೇಳಿ ಬಹಳಷ್ಟು ದೇಶಗಳಲ್ಲಿ ಈ ಸಂಸ್ಥೆ ಜೆ ಸಿ ಐ ಸಂಸ್ಥೆ ಕಾರ್ಯವನ್ನು ಮಾಡ್ತಾ ಇದೆ. ಹೆಂಗೆ ಲಯನ್ಸ್ ಕ್ಲಬ್ಬು, ಹೆಂಗೆ ರೋಟರಿ ಕ್ಲಬ್ಬು, ಅದೇ ರೀತಿ ಒಂದು ಜೆ ಸಿ ಐ ಸಂಸ್ಥೆ. ಅದರಲ್ಲೇ ವಿಷ್ಣು ಲಾತೂರ್ ಅವ್ರ ಕೈಯಾಗ ಏನಿದು ಜೆ ಸಿ ಐ ಸಂಸ್ಥೆ ಸಿಕ್ತು, ಅವಾಗಿಂದ್ರ ಇದು ಹೆಚ್ಚಿನ ಮಟ್ಟದಲ್ಲಿ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಂತಂದು ತಪ್ಪಾಗಲಾರ್ದು. ಯಾಕಂತಂದ್ರೆ ಅವ್ರ ಜೊತೆಗೆ ಭಾಳಷ್ಟು ಜನ ಇದ್ದಾರೆ, ಆದರೆ ವಿಷ್ಣು ವಿಷ್ಣು ಪಾಲನಕರ್ತ, ಹೆಸರನ್ನು ವಿಷ್ಣುನೇ, ನಂತರ ಪಾಲನಕರ್ತ. ಈ ಈ ಸಂಸ್ಥೆಯನ್ನು ಪಾಲನೆ ಲಾಲನೆ ಮಾಡ್ಕೊಂಡು ಹೋಗುವಂಥ ಕಾರ್ಯವನ್ನು ಎಲ್ಲರನ್ನು ಕೂಡಿಸ್ಕೊಳ್ಳೋದು, ಹಿರಿಯರನ್ನು, ಯುವಕರನ್ನು, ಯುವತಿಯರನ್ನು ಎಲ್ಲರನ್ನು ಕೂಡಿಸ್ಕೊಂಡು ಅವ್ರಿಗೊಂದು ಮಾರ್ಗದರ್ಶನ ಮಾಡಿ ಮುಂದಾಳತ್ವ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುವಂಥದ್ದು. ಜೊತೆಗೆ ಅವರಿಬ್ಬರು ದಂಪತಿಗಳು ಮನೆ ಮೇಲೆ ಒಂದು ದೊಡ್ಡ ಹಾಲ ಮಾಡಿದ್ದಾರೆ ಅವರು. ಈ ಜೆ ಸಿ ಎಸ್ ಸಂಸ್ಥೆ ಮೀಟಿಂಗ್ಗಳು, ಕಾರ್ಯಕ್ರಮಗಳು ನಡೀಲಿಕ್ಕೆ ಮನೆ ಮೇಲೆ ಒಂದು ಹಾಲ್ ಮಾಡಿದ್ದಾರೆ. ಅಂದರೆ ಸಮಾಜ ಸೇವೆಯನ್ನು ಮಾಡಬೇಕು, ಸಮಾಜದಲ್ಲಿರುವಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು, ಯುವಕರನ್ನು ಗುರುತಿಸಬೇಕು. ಇನ್ನೂ ಅನೇಕ ಸಾಧನೆಗಳನ್ನು Gokak ನಗರದಲ್ಲಿ ಮಾಡ್ತಾ ಇದ್ದಾರೆ. ನೀರು, ಶುದ್ಧ ನೀರಿನ ಕುಡಿ ಕುಡಿಯುವ ನೀರಿನ ಘಟಕ ಮಾಡಿದ್ದಾರೆ, ಪೊಲೀಸ್ ಚೌಕಿಗಳನ್ನು ಮಾಡಿದ್ದಾರೆ. ತಮ್ಮ ಕೈಲಿಂದ ಎಷ್ಟು ಸಾಧ್ಯನೋ ಅಷ್ಟು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಜೆ ಸಿ ಐ ಸಂಸ್ಥೆ ಕಂಕಣಬದ್ಧವಾಗಿ Gokak ನಗರದಲ್ಲಿ ಸೇವೆಯನ್ನು ಮಾಡ್ತಾ ಇದೆ ಅಂತಂದರೆ ತಪ್ಪಾಗಲಾರದು. ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ, ಮಾಡಲಿ. ಅವ್ರಿಗೆ ಯಾವತ್ತೂ ನಮ್ಮ ಪ್ರೋತ್ಸಾಹ, ನಮ್ಮ ಬೆಂಬಲ ಯಾವತ್ತೂ ಅವ್ರಿಗಿರುತ್ತೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ, ವಿದ್ಯಾರ್ಥಿಗಳು ಮುಂದಿನ ಜೀವನದಲ್ಲಿ ಒಳ್ಳೆ ಸಾಧನೆಯನ್ನು ಮಾಡಿರಿ, ಗುರಿಯನ್ನು ತಲುಪ್ರಿ. ಯಾಕಂತಂದರೆ ಇಲ್ಲಿ ಕೌಜಲ್ಗಿಯವರು ಈಗ U P S C pass ಆದಂಥ ಆ ಕೌಜಲಗಿ ಅವರು ಇವತ್ತು ವೇದಿಕೆ ಮೇಲಿದ್ದಾರೆ. ಅವ್ರ ಮಾರ್ಗದರ್ಶನವನ್ನು ತಗೊಳ್ರಿ. ನೀವು ಹೆಂಗೆ ಎಕ್ಸಾಮ್ ಪಾಸ್ ಮಾಡಿದ್ರಿ, ಯಾವ ರೀತಿ ಓದಿದ್ರಿ, ಯಾಕಂತಂದರೆ ಅವ್ರನ್ನೆಲ್ಲ ಕುಣಿಸಿದ್ದ ಅದಕ್ಕೋಸ್ಕರ ಕುಣಿಸಿದ್ದಾರೆ ಅವ್ರು. ಮೋಹನ್ ಬಿಸ್ಮಿ ತಹಸೀಲ್ದಾರ್ ಸಾಹೇಬರು ಅವರು ನಿಮ್ಗೆ ಆ ಸಂವಾದ ಕಾರ್ಯಕ್ರಮವನ್ನು ಮಾಡ್ತಾರೆ. ನೀವೇನು ಪ್ರಶ್ನೆಗಳು ಕೇಳ್ತೀರಿ ಅದಕ್ಕೆ ಉತ್ತರವನ್ನು ಕೊಡುವಂಥ ಕಾರ್ಯವನ್ನು ಅವ್ರು ಮಾಡ್ತಾರೆ. ಅವ್ರು ಕೂಡ ಸಂವಾದ ಮಾಡಿರಿ. ಯಾಕಂತಂದ್ರೆ ಸಜ್ಜನರು ಸಹವಾಸ ಮಾಡಬೇಕು. ಸಜ್ಜನರು ಕೂಡ ಎರಡು ಬಡ್ದಾಡ್ರು ಅಡ್ಡಿ ಇಲ್ಲ, ಅದು ಒಳ್ಳೇದಾಗ್ತೈತಿ. ದುರ್ಜನರು ಸಹವಾಸ ಮಾಡುವುದರಿಂದ ಕೆಟ್ಟದ್ದಾಗ್ತೈತಿ. ಆ ನಿಟ್ಟಿನಲ್ಲಿ ಇಂಥ ಒಬ್ಬ ಒಳ್ಳೆಯ ಮಾರ್ಗದರ್ಶಕರು ವೇದಿಕೆ ಮೇಲಿದ್ದಾಗ ಅವ್ರ ಸಹವಾಸದಿಂದ ನಿಮಗೆ ಒಳ್ಳೆಯ ಒಂದು ಉಪಯೋಗ ಆಗಲಿ, ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗಲಿ, ನಿಮ್ಮ ಗುರಿ ಗುರಿ ತಲುಪಲಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.